ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು. ಭಾನುವಾರ 5ನೇ ಅಕ್ಟೋಬರ್ 2025ನೇ ಇಸ್ವಿ. ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಅರಸುಗಳು ಪ್ರಥಮ ಭಾಗ 3ನೇ ಅಧ್ಯಾಯದ 28ನೇ ವಚನ. ಇಸ್ರಾಯೇಲ್ಯರು ಅರಸನ ಈ ತೀರ್ಪನ್ನು ಕೇಳಿ ನ್ಯಾಯ ನಿರ್ಣಯಿಸುವುದಕ್ಕೆ ಈತನಲ್ಲಿ ದೇವ ಜ್ಞಾನವಿದೆ ಎಂದು ತಿಳಿದು ಅವನಿಗೆ ಬಹಳವಾಗಿ ಭಯಪಟ್ಟರು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ಕೊಡುವಂಥ ವರವನ್ನು ದೇವರ ಮಹಿಮೆಗೋಸ್ಕರವಾಗಿ, ಜನರ ಸೇವೆಯಲ್ಲಿ, ನ್ಯಾಯ ಸಮಾಧಾನಕ್ಕೋಸ್ಕರವಾಗಿ ಉಪಯೋಗಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವರ ವರ. ಸೊಲೊಮೋನನಿಗೆ ದೇವರು ಕಾಣಿಸಿಕೊಂಡು ತನಗೇನಾದರೂ ಬೇಕಾದರೂ ಕೇಳಿಕೊ ಎಂಬುದಾಗಿ ಹೇಳಿದಾಗ ಸೊಲೊಮೋನನು ಜ್ಞಾನವನ್ನು ದೇವರಲ್ಲಿ ಕೇಳಿಕೊಂಡನು. ದೇವ ಜನರನ್ನು ನಡೆಸುವುದಕ್ಕೋಸ್ಕರವಾಗಿ ಜ್ಞಾನವನ್ನು ಬೇಡಿಕೊಂಡನು. ಆಗ ದೇವರು ಸೊಲೊಮೋನನನ್ನು ಮೆಚ್ಚಿಕೊಂಡು ಜ್ಞಾನವನ್ನು ಕೊಟ್ಟನು. ಅದರೊಂದಿಗೆ ಸರ್ವೈಶ್ವರ್ಯ ಆಶೀರ್ವಾದಗಳನ್ನು ಕೊಟ್ಟನು. ಸೊಲೊಮೋನನು ತನಗೆ ಕೊಟ್ಟಂಥ ಜ್ಞಾನದಿಂದ ಇಬ್ಬರು ಸ್ತ್ರೀಯರು ಅವರ ಮಕ್ಕಳಲ್ಲಿ ಒಂದು ಮಗು ತಾಯಿ ಮಲಗಿ ಆ ಮಗು ತೀರಿ ಹೋಗಿತ್ತು. ಆ ಎರಡೂ ಹೆಂಗಸರು ಬಂದು ಆ ಮಗು ಅಂದರೆ ಉಳಿದಿರ್ತಕ್ಕಂಥದ್ದು ತಮ್ಮದೇ ಎಂಬುದಾಗಿ ಹೇಳಿದಾಗ ಸೊಲೊಮೋನನು ನ್ಯಾಯವಾದಂಥ ರೀತಿಯಲ್ಲಿ ನಿಜವಾದಂಥ ತಾಯಿಗೆ ಆ ಮಗುವನ್ನು ಕೊಡಿಸಿದನು. ಅನ್ಯಾಯವಾಗಿ ಆ ಮಗು ತನ್ನದೆಂಬಂಥ ಆ ವ್ಯಕ್ತಿಗೆ ಶಿಕ್ಷಿಸಿದನು. ಈ ಒಂದು ನ್ಯಾಯ ವಿಚಾರಣೆ ಅಥವಾ ನ್ಯಾಯ ನಿರ್ಣಯ ಮಾಡುವಂಥ ಜ್ಞಾನ ಸೊಲೊಮೋನಿಗೆ ದೇವರಿಂದಲೇ ಬಂದದ್ದು ಅಂತ ಜನರು ತಿಳಿದುಕೊಂಡು ಅವನಿಗೆ ಭಯಪಟ್ಟರು. ದೇವರು ಕೊಟ್ಟಂಥ ವರವನ್ನು ಯೋಗ್ಯವಾದಂಥ ರೀತಿಯಲ್ಲಿ ಉಪಯೋಗಿಸುವಂಥದ್ದು ನಮ್ಮ ಕರ್ತವ್ಯ. ನಮಗೆ ದೇವರು ವಿವಿಧ ರೀತಿಯಾದಂಥ ತಲಾಂತುಗಳನ್ನು ವರವಾಗಿ ಕೊಟ್ಟಿದ್ದಾನೆ, ಆಶೀರ್ವಾದಗಳನ್ನು ಕೊಟ್ಟಿದ್ದಾನೆ. ಅದನ್ನು ನಾವು ಜನರ ಸೇವೆಯಲ್ಲಿಯೂ ದೇವರ ಮಹಿಮೆಗೋಸ್ಕರವಾಗಿ ಉಪಯೋಗಿಸಬೇಕು. ಆಗ ನಾವು ಇನ್ನೂ ವೃದ್ಧಿಯಾಗುತ್ತೇವೆ. ನಾವಾದರೂ ಬಲಹೀನರಷ್ಟೇ. ಆದರೆ ದೇವರು ಕೊಟ್ಟಿರುವಂಥ ವರ ದೇವರಿಗೋಸ್ಕರವಾಗಿ, ಸ್ವಾರ್ಥಕ್ಕೋಸ್ಕರವಾಗಿ ಅಲ್ಲ. ಯಥಾರ್ಥವಾಗಿ ದೇವರ ಕಾರ್ಯ ಮಾಡುತ್ತಾ ದೇವರನ್ನು ಮಹಿಮೆ ಪಡಿಸೋಣ. ಕರ್ತನೆ, ದಯಮಯ ಸ್ವಾಮಿ, ಕೃಪಾ ಸಂಪೂರ್ಣನಾದ ದೇವರೇ, ನೀನು ಕೊಟ್ಟಂಥ ವರವನ್ನು ಯೋಗ್ಯ ರೀತಿಯಲ್ಲಿ ಉಪಯೋಗಿಸಲು ನಮಗೆ ಬಲವನ್ನು ಅನುಗ್ರಹಿಸಿಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.